ಮೂಲಕ ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವುದು, ಹಳ್ಳಿಗಳು ಮತ್ತು ಪರಿಸರದ ಸುಧಾರಣೆಗೆ ಸಿ ಎಸ್ ಆರ್ ಹಣದ ಸಹಾಯದಿಂದ ಹಿಂದುಳಿದ ಉದ್ಯಮಿಗಳು ಮತ್ತು ವಿದ್ಯಾರ್ಥಿಗಳನ್ನು ಬೆಳವಣಿಗೆಗೆ ಸಹಕಾರಿಯಾಗುವುದು. ಇದು ನಮ್ಮ ಸಂಘದ ಧ್ಯೇಯೋದ್ದೇಶಗಳು. ಈ ಧ್ಯೇಯೋದ್ದೇಶಗಳ ಪೂರಕವಾಗಿ ನಾವು ಎರಡೂವರೆ ಮೂರು ವರ್ಷದಿಂದ ಮಾಡ್ಕೊಳ್ತಾ ಬಂದಿದ್ದೇವೆ. ಹೌದು, ನಮ್ಮ ಸಂಘದ ನೋಂದಣಿಯಾಗಿ ಇದು ಎರಡನೇ ವಾರ್ಷಿಕ ಸಭೆ ಆದ್ರೂ ಕೂಡ ನೋಂದಣಿ ಮಾಡೋದಕ್ಕೆ ಮುಂಚೆನೂ ಕೂಡ ಒಂದು ವರ್ಷ ಹಿಂದಿನಿಂದ ಮಾಡ್ತಿದ್ದು ಬಂದಿದ್ವಿ. ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಬೇಕಿರೋಂಥದ್ದು ಅಂದ್ರೆ ಮಾರುತಿ ಚಿಲ್ಲೆ ಅವರು ಸಂಘದ ಪ್ರಾಸ್ತಾವಿಕ ಸೆಕ್ರೆಟರಿ ಆಗಿದ್ದಂಥವ್ರು. ಸೊ ನೀವೆಲ್ಲ ಬಂದಿದ್ದೀರಿ, ನಿಮ್ಮೆಲ್ಲ ಸಹಕಾರ ಕೂಡ ತುಂಬಾ ಸೊಗಸಾಗಿದೆ. ಸಂಘ ಕೂಡ ದಿನೇ ದಿನೇ ತನ್ನ ಕಾರ್ಯ ವ್ಯಾಪ್ತಿಯನ್ನ ವೃದ್ಧಿಸ್ಕೊಳ್ಳೋದಲ್ದಿರ ಕಾರ್ಯಕ್ಷಮತೆಯನ್ನು ಕೂಡ ವೃದ್ಧಿಸ್ಕೊಂಡು ನಮ್ಮ ನಮ್ಮ ಕೈಲಾದಂತಹ ಸಹಕಾರವನ್ನ ನೀಡ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಕಳೆದ ವರ್ಷ ನಾವು ಕೈಗೊಂಡಂತ ಸಮಾಜಮುಖಿ ಕಾರ್ಯಗಳನ್ನ ನಿಮ್ಮ ಮುಂದೆ ಮಂಡಿಸಲಿದ್ದೇನೆ. ಮೊದಲಿಗೆ ನಾವು ಈ ವಾರ್ಷಿಕ ಮಹಾಸಭೆಯ ಮಹಾಸಭೆ ಮಾಡಬೇಕು ಅಂತೇಳಿ ಕಳೆದ ತಿಂಗಳ ಸಭೆಯಲ್ಲಿ ನಿರ್ಧರಿಸಿ ಎಲ್ರಿಗೂ ಕೂಡ ಇನ್ವಿಟೇಷನ್ ಕಳಿಸಿರ್ತೇವೆ. ಇನ್ವಿಟೇಷನ್ ಅಲ್ಲಿ ತಮ್ಮ ಯಾವುದೇ ಪ್ರಶ್ನೆಗಳಿದ್ರು ಕೂಡ ನಮಗೆ ಮುಂಗಡವಾಗಿ ತಿಳಿಸ್ಬೇಕು ಅಂತ ಕೂಡ ಕೋರಲಾಗಿತ್ತು. ಹಾಗಾಗಿ ಯಾವುದೋ ಕ್ವಶನ್ಗಳು ಬಂದಿಲ್ಲ. ಆದ್ರೂ ಕೂಡ ರಿಪೋರ್ಟ್ ಅಲ್ಲಿ ಇವಾಗಲೂ ಕೂಡ ನಿಮ್ಗೇನಾದ್ರೂ ಕ್ವಶನ್ಗಳು ಬಂದ್ರೆ ಕೇಳಬೇಕು. ಸೊ ಕಾರ್ಯಕ್ರಮದ ರೀತಿ ಈ ತರ ಇದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸರ್ವಸದಸ್ಯ ಮಹಾಸಭೆ ನೋಟಿಸ್ ಅನ್ನು ಓದಿ ದಾಖಲಿಸುವುದು, ಓದಿ ದಾಖಲು ಮಾಡುವುದು. ಮಾನ್ಯ ಸದಸ್ಯರಲ್ಲಿ ವಿನಂತಿ, ಸಂಘದ ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನ ಎರಡನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆಯನ್ನು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬೊಮ್ಮಸಂದ್ರ ವಿದ್ಯಾನಗರದ ಕಚೇರಿಯಲ್ಲಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಸುದರ್ಶನ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲು ಹಾಗೂ ಈ ಕೆಳಗೆ ಸೂಚಿಸಿರುವ ವಿಷಯಗಳನ್ನು ಚರ್ಚಿಸಿ ತೀರ್ಮಾನಿಸಲು ಮಹಾಸಭೆಯನ್ನು ಕರೆಯಲಾಗಿದೆ. ಮಾನ್ಯ ಸದಸ್ಯರು ಮಹಾಸಭೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಕೋರಲಾಗಿದೆ. ಸ್ಥಳ ಬೊಮ್ಮಸಂದ್ರ ಸಂಘದ ನೂತನ ಕಚೇರಿ. ಆಡಳಿತ ಮಂಡಳಿ ಪರವಾಗಿ ಆರ್ ಸುದರ್ಶನ್ ಅಧ್ಯಕ್ಷರು. ಸಂಘದ ಕಾರ್ಯಕ್ರಮಗಳ ಬಗ್ಗೆ ಚರ್ಚಿಸಿ ಅನುಮೋದಿಸುವುದು, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧಕ ವರದಿ ವರದಿ ಮಂಡಿಸುವುದು, ಮುಂದಿನ ಕಾರ್ಯಕ್ರಮಗಳನ್ನು ಚರ್ಮ ಚರ್ಚಿಸಿ ತೀರ್ಮಾನ ಕೈಗೊಳ್ಳುವ ಬಗ್ಗೆ, ಸಂಘದ ನಿಷ್ಕ್ರಿಯ ಪದಾಧಿಕಾರಿಗಳ ಬದಲಾವಣೆ ಬಗ್ಗೆ ಚರ್ಚಿಸಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವುದು, ವಂದನಾರ್ಪಣೆ. ಇದು ನಮ್ಮ ಇವತ್ತಿನ ಕಾರ್ಯಸೂಚಿ. ಸಂಘದ ಉದ್ದೇಶಗಳನ್ನು ಓದಿದ್ದೇನೆ ಆಲ್ರೆಡಿ. ಕಳೆದ ಸ್ಥಳೀಯ ಹಿತರಕ್ಷಣಾ ವೇದಿಕೆ ವಾರ್ಷಿಕ ಸಭೆ ಇಪ್ಪತ್ತೆರಡು ಇಪ್ಪತ್ಮೂರರ ಮುಖ್ಯಾಂಶಗಳನ್ನ ಒಟ್ಟಿಗೆ ಓದಿ ಅದನ್ನ ಅಕ್ನಾಲೇಜ್ ಮಾಡಿ ಮುಂದಕ್ಕೆ ಹೋಗೋದು.
ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬಾಳಿದರೆ ಬದುಕಿಗೆ ಅವಮಾನ ಎಂಬುವ ನಿನ್ನೆಯ ಸಭೆಯಲ್ಲಿ ಆಲಿಸಿ ಮನಗಂಡ ನುಡಿಮುತ್ತು. ಸ್ನೇಹಿತರೆ, ಈ ಸಂಘವು ಸ್ಥಳೀಯರ ಹಿತರ ಕಾಯುವ ನಿಟ್ಟಿನಲ್ಲಿ ಎಲ್ಲ ಸ್ಥಳೀಯ ವರ್ಗದವರ ಸರ್ವತೋಮುಖ ಬೆಳವಣಿಗೆಗಳ ಪೂರಕವಾದ ಧ್ಯೇಯೋದ್ದೇಶಗಳನ್ನೊಳಗೊಂಡ ಕಳೆದ ಒಂದೂವರೆ ವರ್ಷಗಳಿಂದ ದಾಪುಗಾಲು ಇಡುತ್ತಾ ಸಮಾಜದಲ್ಲಿ ತನ್ನದೇ ಛಾಪು ಮೂಡಿಸಿರುವುದು ಶ್ಲಾಘನೀಯವೇ ಸರಿ. ಈ ಕಳೆದ ಒಂದೆರಡು ವರ್ಷ ಪಯಣದಲ್ಲಿ ನಡೆದು ಬಂದ ಹಾದಿಯನ್ನು ಸ್ಮರಿಸಲು, ಅದರ ವೈಭವಗಳನ್ನು ಸದ- ಸರ್ವ ಸದಸ್ಯರ ಜೊತೆಗೂಡಿ ಹಂಚಿಕೊಳ್ಳಲು ವಾರ್ಷಿಕ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಸರ್ವರಿಗೂ ಸ್ವಾಗತವನ್ನು ಕೋರುತ್ತಾ ಮೊಟ್ಟ ಮೊದಲನೆಯದಾಗಿ ಅಧ್ಯಕ್ಷರ ಹಸ್ತದಿಂದ ದೀಪ ಬೆಳಗುವುದರ ಜೊತೆಗೆ ಪ್ರಾರ್ಥನೆಯ ಭಕ್ತಿಗೀತೆ ಚಾಲನೆ ಮಾಡಲಾಯಿತು. ತದನಂತರ ಎಲ್ಲರ ಮುಂದೆ ಸಂಘದ ಧ್ಯೇಯೋದ್ದೇಶಗಳನ್ನು, ವಾರ್ಷಿಕ ವರದಿಯನ್ನು, ಸಂಘದ ಸಾಧನಾ ಮೆಟ್ಟಲುಗಳನ್ನು ವಿವರಿಸುತ್ತಾ ಹಣಕಾಸಿನ ಲೆಕ್ಕ ಆಯವ್ಯಯ ವರದಿಯನ್ನು ಎಲ್ಲರ ಮುಂದೆ ಬಿತ್ತರಿಸ ಬಿತ್ತರಿಸಲಾಯಿತು. ನಂತರ ಉಪಾಧ್ಯಕ್ಷರು, ಖಜಾಂಚಿ, ನಿರ್ದೇಶಕರ ಭಾಷಣಗಳು ಮನಸೆಳೆಯುತ್ತಾ ಓ- ಹೊಸ ಸಂಸದ ಸದಸ್ಯರ ನೇಮಕಾತಿಗೂ ಮನವೊಲಿಸುವ ಕರೆ ನೀಡಲಾಯಿತು. ಹಾಗೆಯೇ ಕೆಲ ಸದಸ್ಯರ ಹುದ್ದೆಗಳ ಸ್ಥಾನಪಲ್ಲಟದ ಬಗ್ಗೆ ತಿಳಿಸುತ್ತಾ ವಂದನಾರ್ಪಣೆ ಮಾಡಲಾಯಿತು. ಲಘು ಉಪಹಾರದ ಜೊತೆ ಎಲ್ಲರನ್ನು ಬೀಳ್ಕೊಡಲಾಯಿತು. ವೇದಿಕೆಯನ್ನು ಹಂಚಿಕೊಂಡು ಯಶಸ್ಸಿಗೆ ಪಾತ್ರರಾದ ಎಲ್ಲ ಸದಸ್ಯ ಪದಾಧಿಕಾರಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಆಡಳಿತ ಮಂಡಳಿ ದರ್ಶನ್ ಅಧ್ಯಕ್ಷರು, ದಿನಾಂಕ ಏಳು ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಭಾನುವಾರ. ಇದು ಹಿಂದಿನ ಸಭೆಯ ಆ, ಮುಖ್ಯಾಂಶಗಳು.